ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಸಣ್ಣ ಒಂದು ಟಿಪ್ಸು ತೋರಿಸುವಂತಿದ್ದೇನೆ. ಮನೆಯಲ್ಲಿರುವ ಎರಡೇ ಸಾಮಗ್ರಿಗಳಿಂದ ದೀಪವನ್ನು ತೊಳೆಯೋದು ಮತ್ತು ಅದನ್ನು ಹೇಗೆ ಹೊಳಪು ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ. 5 ನಿಮಿಷದಲ್ಲಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ದೀಪವನ್ನು ತಗೊಂಡಿದ್ದೇನೆ, ಒಂದು 3 ದೀಪ ತಗೊಂಡಿದ್ದೇನೆ. ಇದು ತುಂಬ ಕಪ್ಪಾಗಿದೆ ನೋಡಿ. ಇದನ್ನು ತೊಳೆಯಲಿಕ್ಕೆ ನೋಡಿ, ತೊಳೆಯಲಿಕ್ಕೆ ಫಸ್ಟಿಗೆ ನಾನು ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕಿಕೊಳ್ತಿದ್ದೇನೆ. ನೀರು ಹಾಕಿದ ಮೇಲೆ ಇದಕ್ಕೆ ಕಲ್ಲುಪ್ಪು ನೋಡಿ, ಕಲ್ಲುಪ್ಪು ಮತ್ತು ಹುಣಸೆ ಹುಳಿ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಳ್ಳೆ ಹೀಗೆ ತಿಕ್ಕಿಕೊಳ್ಳಿ. ಬ್ರಷ್ ಹಾಕಿ ಖಾಲಿ ಉಪ್ಪು ಮತ್ತು ಕಲ್ಲುಪ್ಪು, ಹುಣಸೆ ಹುಳಿ ಅಷ್ಟೇ. ಒಳ್ಳೆ ತಿಕ್ಕಿ ಹೀಗೆ ನೋಡಿ, ಎಷ್ಟು ಕಪ್ಪು ಕಲೆ ಇದ್ರೂ ಹೋಗ್ತದೆ ನೋಡಿ. ಯಾವುದು ಇದಕ್ಕೆ ಬೇಕಂತಿಲ್ಲ, ಸೋಪ್ ಏನು ಹಾಕಲಿಲ್ಲ. ಹೀಗೆ ನೋಡಿ ಎಷ್ಟು ಒಳ್ಳೆ ಕ್ಲೀನ್ ಆಗ್ತದೆ ಅಂತೇಳಿ ಎಲ್ಲ ಕಲೆಗಳು ಹೋಗ್ತಾ ಉಂಟು. ತುಂಬ ಹೊತ್ತು ಬೇಕು ಅಂತೇನಿಲ್ಲ, ಬೇಗನೆ ಆಗ್ತದೆ. ಮತ್ತು ನೋಡಿ, ಇದು ನೋಡಿ ಎಷ್ಟು ಕಪ್ಪು ಕಲೆಗಳೆಲ್ಲ ಉಂಟು ಅಂತೇಳಿ ನೋಡಿ, ಎಷ್ಟು ಬೇಗ ಹೋಗ್ತದೆ ಅಂತ. ಇನ್ನೂ ಸ್ವಲ್ಪ ಉಪ್ಪು ಮತ್ತೆ ಹಾಕಿದ್ದೇನೆ ನಾನು, ಉಪ್ಪು ಹುಣಸೆ ಹುಳಿ. ನೋಡಿ ಎಷ್ಟು ಬೇಗನೆ ಆಗಿದೆ. ಇನ್ನೂ ಸ್ವಲ್ಪ ಹಾಕಿ ಒಳ್ಳೆ ತಿಕ್ಕಿಕೊಳ್ತಿದ್ದೇನೆ ನೋಡಿ. ಈಗ ನೋಡಿ ಎಲ್ಲ ತಿಕ್ಕಿ ಆಯಿತು, ಎಷ್ಟು ಬೇಗ ಹೊಳಪಾಗಿದೆ ನೋಡಿ. ಈಗ ನಾನು ನೀರಲ್ಲಿ ಹಾಕಿ ತೊಳೆದೇ ತೋರಿಸಿಕೊಡ್ತಿದ್ದೇನೆ. ಹೀಗೆ ನೀರಲ್ಲಿ ಹಾಕಿ ತೊಳೆದು ತೋರಿಸ್ಕೊಡ್ತಿದ್ದೆ ನೋಡಿ, ಒಳ್ಳೆ ಹೊಳಪಾಗಿದೆ, ಎಲ್ಲ ಕಪ್ಪುಗಳ ಕಲೆಗಳೆಲ್ಲ ಹೋಗಿದೆ ನೋಡಿ. ಇನ್ನು ಸ್ವಲ್ಪ ಒಳ್ಳೆ ನೀರು ಹಾಕಿ ಇನ್ನೊಮ್ಮೆ ತೊಳೆದರೆ ಆಯಿತು, ಬೇಗನೆ ಆಗ್ತದೆ. 5 ನಿಮಿಷದಲ್ಲಿ ದೀಪವನ್ನು ತೊಳೆದಾಗ್ತದೆ ನೋಡಿ ವೀಕ್ಷಕರೇ, ಎಷ್ಟು ಬೇಗನೆ 5 ನಿಮಿಷದಲ್ಲಿ ದೀಪವನ್ನು ತೊಳೆದು ಹೊಳಪು ಮಾಡ್ಬೋದು ಅಂತ ಸಣ್ಣ ಒಂದು ಟಿಪ್ಸು. ಈ ಟಿಪ್ಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.